ಹಸು ಖರೀದಿ ಮತ್ತು ಮಾರಾಟಕ್ಕೆ ಸಂಬಂಧಪಟ್ಟ.
ಚೆನ್ನಾಗಿದಾವ ಆಕಳ?
ಹೌದು ಸರ್, ಸೂಪರ್ ಆಗಿ ಚೆನ್ನಾಗಿದೆ. ನೀವು ನೀವೇ ನೋಡ್ಬೇಕು ಖರೀದಿ ಮಾಡೋದು.
ಹೌದು, ನಾನು ನೋಡ್ತಾ ಇದ್ದೀನಿ, ಚೆನ್ನಾಗಿದಾವ ಆಕಳ.
ಹಾ, ಚೆನ್ನಾಗಿದಾವ.
ಹಾ, ಚೆನ್ನಾಗಿದಾವೆ. ಎಲ್ಲ ಸಾಕಿದ ಆಕಳ, ಎಲ್ಲ ತಗೊಂಡ್ಬಂದು ಚೆನ್ನಾಗಿ ಸಾಕಿದ್ದಾರೆ. ಹಾಲು ಚೆನ್ನಾಗಿ ಕೊಡ್ತವೆ.
ಹಾ ಹಾ
ಬಹಳ ಜನ, ತುಂಬಾ ಜನ ತಗೊಂಡ್ಬಂದು ಒಯ್ತಾ ಇದ್ದಾರೆ ಇಲ್ಲಿ.
ಹಾ ಹಾ ಅಂದ ಹಾಗೆ ಎಚ್ ಎಫ್ ಹಸುಗಳ ಮಾರಾಟಕ್ಕೆ ಸಂಬಂಧಿಸಿದಂತೆ ನಾನು ತ್ಯಾವಣಿಗೆ ಚಮನ್ ಸಾಬ್ ಅಥವಾ ಇಮ್ರಾನ್ ಅವ್ರ ಬಳಿ ಇರ್ತಕ್ಕಂಥದ್ದು ಹಸು ಎಚ್ ಎಫ್. ಹಿಂಗೆ ತಗೊಳ್ರಿ ಇಮ್ರಾನ್. ಎಷ್ಟನೇ ಲ್ಯಾಕ್ಟೇಷನ್ ಇಮ್ರಾನ್ ಇದು?
ನಾಲ್ಕರ ನಾಲ್ಕನೇ ಹಲ್ಲ ಐತೆ ಸರ್, ಫಸ್ಟ್ನೇ ಕರ.
ಫಸ್ಟ್ನೇ ಕರ, ನಾಲ್ಕನೇ ಹಲ್ಲು ಲ್ಯಾಕ್ಟೇಷನ್ ಅಲ್ಲಿ ಹೇಳ್ತಿದ್ದಾರೆ. ಹಸು ಎಚ್ ಎಫ್ ಅಲ್ಲಿ ಹೆವಿ ಇರೋಂಥದ್ದು, ಬ್ಲಾಕ್ ಅಂಡ್ ವೈಟ್ ಪ್ಯಾಚಸ್. ಏನು ಇದು ರೇಟಿನ ವಿಚಾರದಾಗ ಹೆಂಗಿದೆ?
ಸರ್ ಇದಕ್ಕೆ ಎಂಬತ್ತು ಸಾವಿರ ಹೇಳ್ತೀನಿ ಸರ್.
ಹಾ,
ಒಂದು ಎಪ್ಪತ್ತರ ಮೇಲೆ ಬಂದರೆ ಕೊಡ್ತೀನಿ ಸರ್ ಇದು.
ಸೆವೆಂಟಿ ಪ್ಲಸ್ ಮೇಲೆ ಬಂದ್ರೆ ಕೊಡೋದಾಗಿ ಹೇಳಿದ್ದಾರೆ.
ಕೊಡ್ತೀವಿ ಸರ್.
ಎಚ್ ಎಫ್ ಅಲ್ಲಿ ಇದೆ. ಓಕೆ, ಎಷ್ಟಿದೆ ಬ್ರೀಡ್ ಇವತ್ತು ಇಮ್ರಾನ್?
ಹದಿನೈದು ಇದಾವೆ ಸರ್ ಅದನ್ನ.
ಹದಿನೈದು ಬ್ರೀಡ್. ಓಕೆ, ನೋಡೋಣ. ಎಲ್ಲ ಬ್ರೀಡ್ದು ಇನ್ಫಾರ್ಮೇಶನ್ ಕೊಡಿ, ಏನ್ ರೇಟ್ ಆಗುತ್ತೆ, ಎಷ್ಟು ಲ್ಯಾಕ್ಟೇಷನ್ ಅಂತ ಹೇಳಿ. ಓಕೆ, ನೆಕ್ಸ್ಟ್ ಹಂಗೆ ತಗೊಳ್ತೀರಾ? ಹ್ಞೂ, ಸೆವೆಂಟಿ ಪ್ಲಸ್ ಅಲ್ಲಿ ಇರ್ತಕ್ಕಂಥ ಬ್ರೀಡ್. ನೆಕ್ಸ್ಟ್ ಬ್ರೀಡ್ ನೋಡೋಣ. ಇಲ್ಲೊಂದು ಇದೆ ಹೆವಿ ಎಚ್ ಎಫ್. ಇದೆಷ್ಟನೇ ಲ್ಯಾಕ್ಟೇಷನ್ ಇಮ್ರಾನ್?
ಸರ್ ಇದು ಹಾಕಿದ್ರೆ ಮೂರನೇ ಕರ ಸರ್ ಇದು.
ಹಾಕಿದ್ರೆ ಮೂರನೇ ಕರ. ಹಲ್ಲಿನಲ್ಲಿ ಏನಿದೆ? ಕಡೆ ಹಲ್ಲು, ಕಡೆ ಹಲ್ಲು ಬ್ರೀಡ್ ಇದೆ.
ಕಡೆಯಲ್ಲ ಸರ್ ಇದು.
ಫುಲ್ ಲೋಡ್ ಇದೆ. ಇನ್ನೆಷ್ಟು ದಿನ ಕಾಯ್ಬೇಕಿದೆ?
ಸರ್ ಇನ್ನೊಂದು ವಾರ ಸರ್ ಇದು.
ಇನ್ನೊಂದು ವಾರ. ರೇಟ್ ವಿಚಾರದಾಗ ಹೆಂಗೆ?
ಸರ್ ಇದಕ್ಕೆ ಎಂಬತ್ತೈದು ಹೇಳ್ತೀವಿ ಸರ್, ಒಂದು ಎಪ್ಪತ್ತೈದು ಬಂದರೆ ಕೊಡ್ತೀವಿ ಸರ್ ಇದು.
ಸೆವೆಂಟಿ ಫೈವ್ ಮೇಲೆ ಬಂದು ಕಡೆ.
ಕಡೆಯಲ್ಲಿನು ಒಂದು ಲೀಟರ್ ಒಂದು ಹೊತ್ತಿಗೆ ಒಂದು ಹದಿಮೂರು ಲೀಟರ್ ಹದಿನಾಲ್ಕು ಲೀಟರ್ ಬರುತ್ತೆ ಸರ್ ಇದು ಹಾಲು.
ಓಕೆ ಓಕೆಪ್ಪ.
ಇನ್ನೂ ಒಂದು ವಾರ ಟೈಮ್ ಇದೆ ಸರ್.
ಸ್ನೇಹಿತರೆ, ಸೆವೆಂಟಿ ಪ್ಲಸ್ ಅಲ್ಲಿ ಇರೋದು ಒಂದು ವಾರ ಇನ್ನು ವೆಯ್ಟ್ ಮಾಡಬೇಕು ಅಂತ ಹೇಳಿದಾರೆ.
ಕಂಡೀಷನ್ ಇದೆ ಸರ್ ಆಕಳ ಮಾತ್ರ.
ಹಾಂ ಹಾಂ ಓಕೆ ಓಕೆ. ಬಂಧುಗಳು, ಇಲ್ಲಿರ್ತಕ್ಕಂಥ ಎಲ್ಲ ಹಸುಗಳು ನೇರ ಮಾರಾಟಕ್ಕೆ ಇರ್ತಕ್ಕಂಥದ್ದು. ತ್ಯಾವಣಿಗೆ ವಿಳಾಸ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ.
ದಾವಣಗೆರೆ ಮತ್ತು ಚನ್ನಗಿರಿ ಮಧ್ಯೆ ಇರುತ್ತೆ ಗ್ರಾಮ ತ್ಯಾವಣಿಗೆ. ಇಲ್ಲಿ ತೋರಿಸ್ತಕ್ಕಂಥ ಹಸುಗಳು ಎಲ್ಲವೂ ಕೂಡ ಸೇಲ್ಗಿರುವಂತದ್ದು. ಎಷ್ಟನೇ ಲ್ಯಾಕ್ಟೇಷನ್ ಇದೆ ಅಂದ್ರೆ?
ಇದು ಎಳ್ಳೆ ಕರ ಸರ್, ಕಡೆಯಲ್ಲಿದೆ.
ಓಕೆ, ಎರಡನೇ ಕರ, ಕಡೆ ಹಲ್ಲಲ್ಲಿ ಇರ್ತಕ್ಕಂತಹ breed H F A Holstein Friesian breed ಸಿಗುವಂಥದ್ದು. ಇವು ರೇಟಿನ ವಿಚಾರದಾಗ ಬಂದಾಗ ಹೆಂಗಿದೆ ಏನು ಇಮ್ರಾನ್?
ಸರ್ ಇದಕ್ಕೆ ಎಂಬತ್ತು ಸಾವಿರ ಹೇಳ್ತೀನಿ ಸರ್, ಒಂದು ಎಪ್ಪತ್ತು ಸಾವಿರ ಬಂದ್ರೆ ಕೊಡ್ತೀನಿ ಸರ್ ಇದು.
ಬಟ್ ಎಲ್ಲ ಸೆವೆಂಟಿ ಪ್ಲಸ್ ಅಲ್ಲಿ ಇರತಕ್ಕಂಥ ಬ್ರೀಡ್. ಈಗ ನಾನು ನೋ ಮೂರು ನೋಡಿದ್ವಿ ಅಲ್ಲ,
ಒಂದು ಹದಿನೈದು ಲೀಟರ್ ಹಾಲು ಬರುತ್ತೆ ಸರ್ ಒಂದು ಹೊತ್ತಿಗೆ.
ಹಾ ಹಾ ಮೂರು ಬ್ರೀಡು ಫಾರಮ್, ಡೈರಿ ಫಾರ್ಮ್ಗಳು ಮಾಡಬೇಕು ಅಥವಾ ಈ ಥರ ಕಟ್ಕೋಬೇಕು ಅಂದ್ರೆ ಇದಕ್ಕೆ ಸೂಟೇಬಲ್ ಬ್ರೀಡ್ಸ್ ಇವೆಲ್ಲ. Very nice. Seventy thousand ಆಸುಪಾಸು ಹೆಚ್ಚು ಕಡಿಮೆ ಆಗ್ಬೋದಾ? ಮತ್ತೆ ಇಲ್ಲಿಗೆ ಬಂದ್ರೆ ಅದರಲ್ಲೂ ರೇಟ್ ಏನು?
ಬಂದ್ರೆ ಆಗುತ್ತೆ ಸರ್, ಒಂದ್ ಸಾವಿರ ಎರಡು ಸಾವಿರ ಕಮ್ಮಿ ಆಗುತ್ತೆ ಸರ್ ಇದು.
Okay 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 sir. ಇದು ಆರಲ್ಲ ಟೀತ್ ಬ್ರೀಡ್ ಇದು ತುಂಬಾ ಇದೆ.
ಆರಲ್ಲ ಸರ್, ಎಳ್ಳೆ ಕರ.
ಹಾಲೋ ಬ್ಲಾಕ್ ಅಲ್ಲಿ ವೈಟ್ ಪ್ಯಾಚಸ್ ಅಲ್ಲಿ ಇರ್ತಕ್ಕಂಥ ಬ್ರೀಡ್ ಇದು. ನಿಧಾನ ನಿಧಾನ ಇದು. ಹೋ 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 ಹಸಿರು ಕಂಡ ತಕ್ಷಣ ಆ ಕಡೆ ಓಡ್ ಬರುತ್ತೆ. ಆರಲ್ಲಿ ಇರ್ತಕ್ಕಂಥ ಬ್ರೀಡ್ ಅಂತೆ. ಲ್ಯಾಕ್ಟೇಷನ್ ಏನಿದೆ ಇದು?
ಏನ್ ಸರ್?
ಹಾ, ಇದು ಸೂಲ್ ಎಷ್ಟನೇದಿದೆ ಇದು?
ಎಳ್ಳೆ ಕರ ಸರ್ ಇದು.
ಎರಡನೇದು, ಎರಡನೇ ಸೂಲಲ್ಲಿ ಇರ್ತಕ್ಕಂಥ ಬ್ರೀಡ್ ಇದು. ರೇಟ್ ವಿಚಾರದಾಗ ಬಂದಾಗ ಇಮ್ರಾನ್?
ಸರ್ ಇದಕ್ಕೆ ಒಂದು ಲಕ್ಷ ಹೇಳ್ತೀವಿ ಸರ್, ಒಂದು ಎಂಬತ್ತೈದು ಬಂದ್ರೆ ಕೊಡ್ತೀವಿ ಸರ್ ಇದು.
Eighty plus eighty five plus ಅಲ್ಲಿ ಇರ್ತಕ್ಕಂಥ ಬ್ರೀಡ್.
ಹ್ಞೂ ಸರ್, ಆರಲ್ಲಾಗಿದೆ, ಎಳ್ಳೆ ಕರ ಇನ್ನು.
ಹ್ಮ್ ಓಕೆ ಓಕೆ ಅಂದ್ರೆ ಇವೆಲ್ಲವೂ ಕೂಡ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಪರಿಶೀಲಿಸ್ಕೊಂಡು ನೀವು ಹಸು ಖರೀದಿ ಮಾಡುವಂಥದ್ದು. ಇದು ಯೂಟ್ಯೂಬ್ ಚಾನಲ್ ಜಸ್ಟ್ ನಿಮಗೆ ಹಸುಗಳು ಸಿಗುತ್ತೆ ಅನ್ನೋ ಮಾಹಿತಿಯನ್ನು ಮಾತ್ರ ಕೊಟ್ಟಿರುತ್ತೆ. ಏನೇ ವ್ಯವಹಾರಿಕವಾಗಿದ್ರು ನೇರವಾಗಿ ಅವ್ರ ನಂಬರ್ ಕೊಟ್ಟಿರ್ತೀನಿ, ಅವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಓಕೆ ಸರ್, ಓಕೆ ಆಯ್ತು ಮೇಡಮ್.
ಸರ್ ಇದು
ಇದು ಲಾಸ್ಟ್ ಅಲ್ಲಿ ಇರ್ತಕ್ಕಂಥ ಬ್ರೀಡ್, ಕಡೆ ಹಲ್ ಬ್ರೀಡ್ ಅಂತ ಹೇಳ್ತಿದ್ದಾರೆ. Hollow black pure H F H F ಅಲ್ಲಿ ಹೆವಿ ಲೋಡೆಡ್ ಇದೆ. ಇದು ಎಷ್ಟು ದಿನದ ಗಬ್ಬ ಇದು? ಇನ್ನು ಎಷ್ಟು ದಿನ ಕಾಯ್ಬೇಕು?
ಸರ್ ಇನ್ನೊಂದು ಹದಿನೈದು ದಿವಸನೂ ಹೋಗಲ್ಲ ಸರ್, ಒಂದು ವಾರದ ಮೇಲೆ ಬೇಕು ಸರ್, ಒಂದು ಹತ್ತು ದಿವಸ ಟೈಮು
ಹಾ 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 ಓಕೆ ಓಕೆ. ಮೇಸ ಮೇಯಿಸೋದ್ರಲ್ಲಿ ಮೇಲೆ ಡಿಪೆಂಡ್ ಅಂತ.
ಸರ್. ನರ ನೋಡಿ ಬರ್ರಿ ಸರ್, ಹೆಂಗಿದೆ ನರ, ನರ ಮಲ್ತೋಟು ಎಷ್ಟು ಗ್ಯಾಪ್ ಇದೆ ನೋಡಿ.
ಹಾ
ನೋಡಿ ನರ ಗಿರ ಎಲ್ಲ ಫುಲ್ ಸೂಪರ್ ಇದೆ ಸರ್.
ಬ್ಲ್ಯಾಕ್ ಇದರಲ್ಲಿ ಇರುವಂತದ್ದು ಬ್ರೀಡ್. ಏನ್ ರೇಟ್ ವಿಚಾರದಾಗ ಹೆಂಗಿದೆ?
ಸರ್ ಇದು ಎಪ್ಪತ್ತೆಂಟು ಸರ್, ಎಪ್ಪತ್ತು ಬಂದ್ರೆ ಕೊಡ್ತೀವಿ ಸರ್ ಇದು.
ಓಕೆ, ಎಪ್ಪತ್ತು ಸಾವಿರಕ್ಕೆ ಸಿಗುತ್ತೆ ರೆಡಿ.
ಹ್ಞೂ ಸರ್, ಕಡೆಯಲ್ಲ ಸರ್ ಇನ್ನು ಹಲ್ಲು ಹಲ್ಲು ಕಡೆಯಲ್ಲಿ ಇನ್ನು ಒಂದ್ ಹೊತ್ತಿಗೆ ಒಂದು ಹನ್ನೆರಡು ಲೀಟರ್ ಹಾಲು ಬರುತ್ತೆ ಸರ್ ಇದು.
ಚೆನ್ನಾಗಿದೆ, ಕೊಡ್ಬೋದು ಒಂದು ಎಪ್ಪತ್ತಕ್ಕೆ. ಹ್ಮ್
ಬೆಳಗ್ಗೆ ಸಾಯಂಕಾಲ ಸೇರಿ ಒಂದು ಇಪ್ಪತ್ತೈದು ಲೀಟರ್ ಹಾಲು ಲೆಕ್ಕ ಸರ್.
ಹಾ ಹಾ ಓಕೆ, ಸೆವೆಂಟಿ ಪ್ಲಸ್ ಅಲ್ಲಿ ಇರ್ತಕ್ಕಂಥ ಬ್ರೀಡ್
ಇನ್ನು ಫುಲ್ ಸಿಕ್ಕಿದೆ ನೋಡಿ ಸರ್ ಇಲ್ಲಿ. ಇನ್ನು ಭಾರಿ ಬಾಟ ಮಾಡೋದು ಸರ್ ಇದು.
ಆಗ್ಬೋದು.
ಹಾಂ ಇಮ್ರಾನ್, ಓಕೆ ನೆಕ್ಸ್ಟ್.
ಇದು
ಹಾಂ ಹಾಂ ಕಡೆ ಹಲ್ಲಿನ breed H F, full strength ಇರುವಂಥ ಬ್ರೀಡ್, ಸಖತ್ ಸ್ಟ್ರೆಂತ್ ಇದೆ. ಎಷ್ಟನೇ ಸೂಲಿಂದ ಇದು?
ಸರ್ ಇದು ಈಗ ಎಳ್ಳೆ ಸುಲಿ ಸರ್, ಕಡೆಯಲ್ಲು ಸವಾಗಿಲ್ಲ ಇನ್ನು.
ಸಮ ಆಗಿಲ್ಲ.
ಕಡ್ಡಿ ಮೇಲೆ ನೋಡ್ರಿ, ಎಲ್ಲರ ಕೈ ಇಡ್ರಿ, ನರ ಗಿರ ಎಲ್ಲ.
ಹಾಂ
ಇನ್ನು ಹದಿನೈದು ದಿವಸ ಟೈಮ್ ಇದೆ ಸರ್ ಇದು.
ಹಾಂ ಹಾಂ ಹಾಂ
ನೋಡ್ರಿ.
ಸಾದಿದೆ ಅಂತೀರಿ.
ಹಾ, ಫುಲ್ ಸಾರಿ. ಹೆಣ್ಮಕ್ಳು ಗಂಡ್ಮಕ್ಳು ಯಾರು ಹಿಡ್ಕೊಳ್ರಿ. ಒಂದ್ ಬೆಳಗ್ಗೆ ಒಂದ್ ಹತ್ತು, ಸಾಯಂಕಾಲ ಹತ್ತು, ಒಂದ್ ಇಪ್ಪತ್ತು ಲೀಟರ್ ಹಾಲು ಬರುತ್ತೆ ಸರ್ ಇದು.
ಹಾಂ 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 ಟ್ವೆಂಟಿ ಲೀಟರ್ ಹಾಲಿನ ಭರವಸೆ ಕೊಟ್ಟಿದ್ದಾರೆ. ಹಾಗೆ ಅದಕ್ಕೆ ತಕ್ಕಂಗೆ ಮೇವು ಕೂಡ ಬೀಳ್ಬೇಕು, ಚಂದ ಮೇವು ಬೀಳ್ತಾ ಇರ್ಬೇಕು ಎಚ್ ಎಫ್ ಹಸುಗಳಿಗೆ. ವೆರಿ ಗುಡ್, ಸೂಪರ್ ಬ್ರೀಡ್ ಆಗ್ಬೋದು. ರೇಟ್ ಏನು ವಿಚಾರದಾಗಿದೆ?
ಸರ್ ಇದಕ್ಕೆ ಎಪ್ಪತ್ತೈದು ಹೇಳ್ತೀನಿ ಸರ್, ಹೆಚ್ಚಿಗೆ ಕಮ್ಮಿ ಕೊಡ್ತೀನಿ ಸರ್ ಬಂದ್ರೆ.
ಸೆವೆಂಟಿ ಫೈವ್ ಪ್ಲಸ್ ಇದೆ, ಹೆಚ್ಚು ಕಡಿಮೆ ಸಿಗುತ್ತೆ. ರೇಟು ಕಡಿಮೆ ಮಾಡ್ಕೋಬೋದು ನೀವು. ತೋರಿಸ್ತಿರೋಂಥ ಬ್ರೀಡ್ ಎಲ್ಲ ಫಿಕ್ಸ್ ಇಲ್ಲ ರೇಟು. ಓಕೆ, ಎಚ್ ಎಫ್ ಅಲ್ಲಿ ರಿಜ್ವಾನ್ ಹಿಡ್ಕೊಂಬರ್ತಾವೆ, ಜರ್ಮನ್ ಬ್ರೀಡ್, ಹಲೋ ಬ್ಲಾಕ್ ಅಲ್ಲಿ ಇರೋಂಥದ್ದು.
ಹ್ಞೂ ದಿಖಾ ಓದ್ ದಿಖಾ.
ರಿಜ್ವಾನ್, ಎಷ್ಟನೇ ಸೂಲಿಂದ ಇದು?
ಎಣ್ಣೆ ಕರ ಸರ್, ಹಾಲಲ್ಲಾಗಿದೆ.
ವಾ, ಎರಡನೇ ಕರ.
ಇನ್ನೊಂದು ಹತ್ತು ದಿವಸ ಟೈಮ್ ಇದೆ ಸರ್ ಇದು.
ಹಾ ಹಾ ಅದೇ ಸ್ಟ್ರೆಂತ್ ನೋಡ್ರಿ ಹೆಂಗಿದೆ. ರೇಟ್ ವಿಚಾರದಾಗ ಹೆಂಗಿದೆ ಇಮ್ರಾನ್?
ಏನ್ ಸರ್?
ಇದು ಏನ್ ರೇಟ್ ಹೇಳ್ತೀರಿ?
ಸರ್ ಅದು ಎಪ್ಪ ಎಪ್ಪತ್ತೆಂಟು ಹೇಳ್ತೀನಿ ಸರ್ ಇದಕ್ಕೆ.
ಹ್ಮ್ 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 ಆರಲ್ಲ.
ಆರಲ್ಲ ಸರ್ ಇನ್ನು. ಸಾರಿ ಇದೆ, ನೀವೆಲ್ಲರ ಕೈ ಇಡ್ರಿ, ಒದಿಯೋದಿಲ್ಲ.
ಹಾ
ಬರ್ರಿ ನೋಡ್ಕೊ ಬರ್ರಿ, ನರ ಗಿರ ನೋಡ್ಕೊ ಬರ್ರಿ. ಒದಿಯೋದು ಗಿದಿಯೋದು ಏನಿಲ್ಲ ಸರ್ ಇದಕ್ಕೆ.
ಹಾ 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 ಟ್ರ್ಯಾಕ್ಟರ್ ಬಂತೇನು ಅನ್ಸುತ್ತೆ ಹಿಂದಗಡೆ.
ಹ್ಞೂ ಸರ್, ಆರ ಹತ್ತು ಲೀಟ್ರ್ ಬಂದಿದೆ. ಇದು ಎಳ್ಳೆ ಕರ ಸರ್ ಇದು.
ಎರಡನೇ ಕರ, ಸೆಕೆಂಡ್ ಲ್ಯಾಕ್ಟೇಷನ್ ಇದು.
ಹ್ಞೂ ಸರ್.
ಚಂದ. ಓಕೆ, ತಗೊಳ್ರಿ ನೆಕ್ಸ್ಟ್. ಸಾಹೇಬ್ರು ಇಲ್ಲೂ ಕೂಡ ಇದಾರೆ ಒಬ್ರು.
ಸರ್ ಆರಲ್ಲ ಸರ್ ಇದು.
ಇದು ಆರಲ್ಲ?
ಹ್ಞೂ ಸರ್,
ಹಾಂ, ಎರಡನೇ ಕರ.
ಎಣ್ಣೆ ಕರ ಸರ್ ಇದು. ಫಸ್ಟ್ನೇ ಕರ ಒಂದು ಹತ್ತು ಲೀಟ್ರ್ ಹಾಲು ಬಂದಿದೆ ಸರ್ ಇದು.
ಹಾಂ ಹಾಂ ಯಪ್ಪ, ಸಖತ್ ಆಕ್ಟಿವ್ ತೊಂಬರೆ ಇದೆ.
ಅದು ಎಣ್ಣೆ ಕರ ಲೋಕಲ್ ಆಗ ಸರ್, ಹೆಣ್ಮಕ್ಳು ಮೇಯ್ತಾರದು ಇದು.
ಹಾಂ ಹಾಂ ಕೈಗೆ ಸಿಗಂಗಿಲ್ಲ, ನನ್ನ ಕೈಗೆ ಬಿಚ್ಕೊಂಡು ಹೋಗ್ಬಿಡ್ತದೆ. ಚೆನ್ನಾಗಿದೆ. ರೇಟ್ ವಿಚಾರದಾಗ ಹೆಂಗಿದೆ ಇಮ್ರ?
ಸರ್ ಇದಕ್ಕೆ ಅರವತ್ತೈದು ಹೇಳ್ತೀವಿ, ಒಂದು ಅರವತ್ತು ಸಾವಿರ ಬಂದರೆ ಕೊಡಿ ಸರ್. ಸಾರಿ ಇದೆ, ನೀವೆಲ್ಲರ ಕೈ ಇಡ್ರಿ ನೋಡ್ರಿ, ನರ ಗಿರ ಎಲ್ಲರ ಮಲೆ ಎಲ್ಲರ ಕೈ ಇಡ್ರಿ ಸರ್.
ಹಾಂ ಹಾಂ
ಇನ್ನು ಆರಲ್ಲ ಸರ್ ಇದು.
ಆರಲ್ಲಿ ಬ್ರೀಡ್ ಅಂತಪ್ಪ. ಎಷ್ಟಂದ್ರೆ ರೇಟು?
ಅರವತ್ತೈದು ಹೇಳಿ ಸರ್, ಒಂದು ಅರವತ್ತು ಬಂದರೆ ಕೊಡಿ ಸರ್ ಇದು.
ಸಿಕ್ಸ್ಟಿ. ವಾವ್, ಪರವಾಗಿಲ್ಲ ಇಮ್ರಾನ್, ಒಂದು ರೇಟು ಈ ಸತಿ ಚೆನ್ನಾಗಿ ಇದು ಮಾಡಿದ್ರಿ.
ಹ್ಞೂ ಸರ್, ಕೊಡೋಣ ಸರ್. ಇನ್ನೊಂದು ಪಟ್ಟು ಹುಡುಕೊಂಬರ್ತಾರೆ ಗಿರಾಕಿ ಕೊಟ್ರೆ. ದಲಾಲಿಲ್ಲ ಏನಿಲ್ಲ, ಡೈರೆಕ್ಟ್ ಆಗಿ ಬರ್ತಾರೆ.
ಅರವತ್ತು ಸಾವಿರಕ್ಕೆ ಎಚ್ ಎಫ್ ಚೆನ್ನಾಗಿ ಮೇಂಟೈನ್. ಅರವತ್ತು ಸಾವಿರಕ್ಕಿಂತ ಬ್ರೀಡ್ ಸಿಗುತ್ತಂದರೆ.
ಆರಲ್ಲಿದೆ ಸರ್ ಇನ್ನು.
ಹಾಂ ಹಾಂ
ಒಂದು ಹತ್ತು ಲೀಟ್ರ್ ಹಾಲು ಬರುತ್ತೆ ಸರ್ ಇದು ಒಂದು ಹೊತ್ತಿಗೆ.
ಓಕೆ.
ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ಬ್ರೀಡ್ ಅರವತ್ತು ಸಾವಿರ, ಅರವತ್ತೈದು, ಎಪ್ಪತ್ತು ಸಾವಿರ ಅಂತ ಹೇಳಿದಾರಪ್ಪ. ನೋಡಿರಿ, ಆಯ್ಕೆ ನಿಮ್ಮದು ಹೇಗಿರುತ್ತೆ ಅಂತ ಬಂದು ನೋಡಿ, ನೇರವಾಗಿ ನೋಡ್ಕೊಂಡು ಆಯ್ಕೆ ಮಾಡ್ಕೊಂಡು ಹೋಗೋದು ಸೂಕ್ತ ಅಂತ.
ಸರ್ ಇದು ಸಾಹಿವಾಲ್ ಇದು.
ಸಾಹಿವಾಲ್, ಸಾಹಿವಾಲ್ ಚಂದ ಐತಿ.
ಎಣ್ಣೆ ಸರ್, ಎಣ್ಣೆ ಕರ ಆರಲ್ಲಾಗಿದೆ.
ಸಾಹಿವಾಲ್ ಭಾರಿ ಚೆನ್ನಾಗೈತಿ ಸಾಹಿವಾಲ್ ಕ್ರಾಸಲ್ಲಿ.
ಬಲ್ತೋಟ್ ಗಿಲ್ತೋಟ್ ಎಲ್ಲ ಭಾರಿ ಚೆನ್ನಾಗಿದೆ.
ಹ್ಞೂ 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 ಇಮ್ರ ಹೆಂಗೆ ಬರ್ರಿ ಅಲ್ಲಿ ನೋಡಿ. ವಾ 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 ವಾ, ಸೂಪರ್. ಎಷ್ಟೇ ಸೂಲಿಂದ ಇದು?
ಎಣ್ಣೆ ಕರ ಸರ್, ಸಾದಿದೆ ನೋಡ್ರಿ, ಎಲ್ಲರ ಕೇಳ್ರಿ.
ಭಾರಿ ಅಲ್ಲ, ಸಾಹಿವಾಲ್ ಕ್ರಾಸಲ್ಲಿ ಬರುತ್ತೆ ಸ್ವಲ್ಪ.
ಎಣ್ಣೆ ಕರ ನೋಡ್ರಿ, ಒಂದು ಆರು ಲೀಟ್ರ್ ಹಾಲು ಬರುತ್ತೆ ಸರ್ ಇದು, ಮನೆ ಊಟಕ್ಕೆ ಪಾಡು.
ಹಾಂ ಹಾಂ ಹಾಂ
ಇದಕ್ಕೆ ಒಂದು ಅರವತ್ತೈದು ಹೇಳ್ತೀವಿ ಸರ್, ಒಂದು ಅರವತ್ತು ಬಂದರೆ ಕೊಡ್ತೀವಿ ಸರ್ ಇದು. ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಬಂದರೆ, ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಡೈರೆಕ್ಟಾಗಿ ಬಂದರೆ ಆಗುತ್ತೆ ಸರ್.
ಸಿಕ್ಸ್ಟಿ ಬಂದರೆ ಹೆಚ್ಚು ಕಡಿಮೆ ಆಗುತ್ತೆ. ಹಾಂ ಹಾಂ ನೇರವಾಗಿ ಭೇಟಿ ಮಾಡಿರಿ.
ಫುಲ್ ಸಾದಿ ಇದೆ.
ಹೇಗಿದೆ ಬ್ರೀಡು?
ಎಣ್ಣೆ ಕರ ಸರ್ ಇದು.
ಎರಡನೇ ಕರ ಸಾಹಿವಾಲಲ್ಲಿ ಕ್ರಾಸ್ ಬರುತ್ತೆ ಸ್ವಲ್ಪ, ಅಂದರೆ ಚೆಂದ ಇದೆ ಬ್ರೀಡ್ ಮಾತ್ರ, ಸೈಲೆಂಟ್ ಇದೆ.
ನೀವು ಎಲ್ಲರ ಕೇಳಿ ಸರ್.
ಎ ಟು ಮಿಲ್ಕ್ ಹಾಲು ಬೇಕು ಅಂದರೆ ತೊಗೋಬೋದು.
ಊಟ ಗೀಟಕ್ಕೆಲ್ಲ ಪಾಡ್ ಸರ್ ಇದು.
ಹ್ಞೂ ಹ್ಞೂ ಡುಬ್ಬ ನೋಡ್ತಾ ಇದ್ದೀರಲ್ಲ, ಡುಬ್ಬನೂ ಕೂಡ ಎಷ್ಟು ಶಾರ್ಟ್ ಇದೆ ಅಂದರೆ ತುಂಬ ಏಜ್ ಚಿಕ್ಕದಿರ್ತಕ್ಕಂಥ ಬ್ರೀಡ್. ಓಕೆ ಇಮ್ರಾನ್, ಓಕೆ ಆಗ್ಬೋದು. ಗಿರಲ್ಲಿ ಇರ್ತಕ್ಕಂಥ ಒಂದು ಬ್ರೀಡ್ ಇದೆ. ಕಿವಿ ಗಿವಿ ಕೋಡು ಗೀಡು ವೆರಿ ಹೆವಿ. ಇದು ಎಷ್ಟೇ ಹಲ್ಲಿಂದ ಇದು?
ಇದು ಮೂರನೇ ಕರ ಸರ್, ಕಡೆಯಲ್ಲಿದೆ.
ಕಡೆ ಹಲ್ಲು. ಕರು ಹಾಕೈತಾ?
ಇಲ್ಲ ಸರ್, ಗಬ್ಬ.
ಗಬ್ಬನ? ಓಕೆ.
ಎಲ್ಲರ ಕೇಳಿ ಸರ್, ಒಂದೇ ಕೈ
ಇನ್ನು ಎಷ್ಟು ದಿನ ವೇಟ್ ಮಾಡ್ಬೇಕು ಇಮ್ರಾನ್ ಇದು?
ಒಂದು ವಾರ ಬೇಕು ಸರ್ ಇದು.
ಒಂದು ವಾರ.
ಅಲ್ಲ ನೀವು ಬರ್ರಿ, ಎಲ್ಲಾರ ನೋಡ್ರಿ, ಕೈ ಬರ್ರಿ, ವಿಡಿಯೋ ಮಾಡಿರಿ ಅದಕ್ಕೆ.
ಹ್ಞೂ ಆಹಾ, ಇಲ್ಲಿ ನಿಮಗೆ ತೋರಿಸ್ತಾ ಇರೋಂಥದ್ದು ಜಸ್ಟ್ ಅದು ಹಾಯೆಲ್ಲ ಒದೆಯಲ್ಲ, ತುಂಬ ಸಾದಿಯಾಗಿ ನಿಂತಿರುತ್ತೆ ಅನ್ನೋದು. ಗಿರಲ್ಲಿ ರಾಠಿ ಮಿಕ್ಸ್ ಬರ್ತಾ ಇದೆ, ಇದು ಚೆನ್ನಾಗಿದೆ. ಏನು ರೇಟ್ ವಿಚಾರದಾಗ ಹೆಂಗಿದೆ ಇಮ್ರಾನ್?
ಸರ್ ಇದು ನಲ್ವತ್ತೆಂಟು ಹೇಳ್ತೀವಿ ಸರ್, ಫೈನಲ್ ಒಂದು ನಲ್ವತ್ತೈದು ಬಂದರೆ ಕೊಡ್ತೀವಿ ಸರ್. ಹೆಚ್ಚು ಕಮ್ಮಿ ಆಗುತ್ತೆ ಸರ್ ಬಂದರೆ, ಒಂದು ಎರಡು ಸಾವಿರ ಹೆಚ್ಚು ಕಮ್ಮಿ ಆಗುತ್ತೆ ಸರ್.
ಹಾಂ ಹಾಂ ಏ ಗಿರ್ ಭಾರಿ ಚೆಂದ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ನೀವು, ಹಾಲು ಎಚ್ ಎಫ್ ಜೊತೆಗೂ ಕೂಡ ಗಿರ್ ಹಸುಗಳು ಕೂಡ ಅವ್ರ ಹತ್ರ ಇರುವಂಥದ್ದು. ಎಷ್ಟು ಅಂದರೆ ರೇಟು? ಹಾಂ,
ನಲ್ವತ್ತೆಂಟು ಹೇಳಿದ್ವಿ ಸರ್, ನಲ್ವತ್ತೈದು ಬಂದರೆ ಕೊಡ್ತೀನಿ ಸರ್ ಇದು.
ನಲ್ವತ್ತು ಆಸು ಪಾಸು ಸಿಗುತ್ತೆ ಅಂತೆ ಗಿರು. ಹೆಂಗಿದೆ? ಚೆನ್ನಾಗಿದೆ ಅಲ್ಲ ಬಂಧುಗಳೇ? ಇದು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು ವಿಡಿಯೋ ಚನ್ನಗಿರಿ ತಾಲೂಕು ತ್ಯಾವಣಿಗೆ ಕುದುರೆಹಾಳು ಇಮ್ರಾನ್ ಚಮನ್ ಸಾಬ್ ಅಂತ ಏನು ಕರಿತೀವಿ ಅವ್ರದ್ದು.
ಸರಿ ಸರ್, ಒಂದು ಆರು ಲೀಟ್ರ್ ಹಾಲು ಬರುತ್ತೆ ಸರ್ ಇದು, ಇನ್ನು ಕಮ್ಮಿ ಬರಲ್ಲ ಸರ್ ಇದು.
ಹಾಂ ಓಕೆ, ನೀವು ಹೆಂಗೆ ಮೇಯಿಸ್ತೀರ ಹಂಗಾಗುತ್ತೆ. ಗಿರ್ ಎಚ್ ಎಫ್ ಮಿಕ್ಸ್ ಅಲ್ಲ ಇದು?
ಜರ್ಸಿ ಕ್ರಾಸ್ ಬರುತ್ತೆ ಸರ್ ಇದು.
ಹಾಂ ಹಾಂ ಕೋಡು ನೋಡೋಲ್ಲ ಹೆಂಗಿದೆ.
ಇದು ತಳಿ ಬೇರೆ ಸರ್ ಇದು. ಈಗ Sahiwal ಹೆಂಗೆ ಬರುತ್ತೋ ಆ ಥರ ಡಿಫ್ರೆಂಟ್ ಬರುತ್ತೆ ಇದು.
ಹಾಂ ಹಾಂ ಬ್ರೀಡ್ ಒಟ್ಟು ಎಚ್ ಎಫ್ ಅಲ್ಲೇ ಮಿಕ್ಸ್ ಬರ್ತತ್ತಾ ಇದು?
ಹ್ಞೂ ಸರ್, ಹ್ಞೂ ಸರ್, ಎಚ್ ಎಫ್ ಮಿಕ್ಸು ಕಡೆ ಹಾಲು ಸರ್.
ಹಾಂ ಹಾಂ
ಒಂದು ಹತ್ತು ಲೀಟ್ರ್ ಮೇಲೆ ಬರುತ್ತೆ ಸರ್ ಹಾಲಿದು.
ಹತ್ತು ಲೀಟ್ರ್ ಮೇಲೆ ಸಿಗುತ್ತಾ?
ಹ್ಞೂ ಸರ್, ಇನ್ನು ಕಡೆ ಹಾಲು ಸರ್ ಇದು.
ಕಡೆ ಹಲ್ಲು.
ಇಮ್ರಾನ್ ಬಳಿ ಇರ್ತಕ್ಕಂಥ ಹಸುಗಳಲ್ಲಿ ಮಿಕ್ಸ್ ಬ್ರೀಡ್ ಇದ್ದಾವೆ.
ಬರ್ರಿ ಸರ್, ಎಲ್ಲ local sir ಇದು.
ಪ್ಯೂರ್ ಎಚ್ ಎಫ್ ಬೇಕಂದ್ರೆ pure H ಎಫ್.
ನೀವೆಲ್ಲರ ಮೇಗ್ ಬಿಡ್ರಿ ಸರ್, ಒದಿಯೋದಿಲ್ಲ, ಹೆಣ್ಮಕ್ಳು ಇಟ್ಕೊಳ್ರಿ.
ಹಾಂ ಹಾಂ ಹಾಂ
ಇನ್ನು ಹದಿನೈದು ದಿವಸ ಟೈಮ್ ಇದೆ, ಹತ್ತು ಲೀಟ್ರ್ ಗ್ಯಾರಂಟಿ ಕೊಡ್ತೀನಿ ಇದಕ್ಕೆ.
ಹಾಂ ಇದು ಒಂಥರ ರಫ್ ಆ್ಯಂಡ್ ಟಫ್ ಐತೆ ನೋಡಲ್ಲ.
ನೀವೆಲ್ಲರ ಬಿಡ್ರಿ ಸರ್, ಮೇಯಕ್ಕೆ ಗೀಯಕ್ಕೆ ಎಲ್ಲರ ಸಣ್ಣ ಮಕ್ಳು ಇಟ್ಕೊಳ್ರಿ.
ಹಾಂ ಹಾಂ ಹಾಲು ಬ್ಲಾಕ್ ಒಂಥರ ಜವಾರಿ ಬ್ರೀಡ್ ಬಂದಂಗೆ ಬರುತ್ತೆ ಎಚ್ ಎಫ್. ಈಗ ಪ್ಯೂರ್ಸ್ ಇಟ್ಕೊಂಡು ನಮಗೆ ನೋಡ್ಕೊಳಕ್ಕಾಗಲ್ಲ ಅಂದ್ರೆ ಈ ಥರ ಬ್ರೀಡ್ ಇಟ್ಕೋಬೋದು.
ಇನ್ನು ಹದಿನೈದು ದಿವಸ ಟೈಮ್ ಇದೆ ಸರ್. ಲೋಕಲ್ ಆಕಳ ಇದು.
ಹಾಂ ಹಾಂ
ನೀವು ಬಿಸ್ಲ ಗಿಸ್ಲ ಎಲ್ಲಿ ಬಿಟ್ರು ಮೇದ್ ಬರುತ್ತೆ ಸರ್. ಒಂದು ಹೊತ್ತಿಗೆ ಹತ್ತು ಲೀಟ್ರ್ ಗ್ಯಾರಂಟಿ ಕೊಡ್ತೀನಿ ಸರ್.
ಹ್ಞೂ ಅಲ್ಲ ಇಮ್ರಾನ್, ಇನ್ನೊಂದು ಈಗ ಪ್ಯೂರ್ ಎಚ್ ಎಫ್ಗಿಂತ ಈ ಥರ ಇಟ್ಕೊಳ್ತೀನಿ ಅನ್ನೋರ್ಗೂ ಒಳ್ಳೆ ಬ್ರೀಡ್ ತಂದಿದ್ದೀವಿ.
ಹಾಂ ಸರ್, ಊಟಕ್ಕೂ ಪಾಡು, ಮಾರಕ್ಕೂ ಪಾಡು, ಹಾಲು ಡಿಗ್ರಿ ಫ್ಲಾಟ್ ಎಲ್ಲ ಬರುತ್ತೆ.
ಫ್ಯಾಟ್ ವಿಚಾರಕ್ಕೆ ಬಂದರೆ ಚೆನ್ನಾಗಿದೆ.
ಆಮೇಲೆ ಲೋಕಲ್, ನೀವು ಎಲ್ಲಿ ಬಿಟ್ರು ಮೇದ್ ಬರುತ್ತೆ ಸರ್.
ಇದು ಲೋಕಲ್, ಇದು ನೋಡಿದ್ರೆ ಗೊತ್ತಾ, ಪಕ್ಕ ಲೋಕಲ್ ಬ್ರೀಡ್. ಓಕೆಪ್ಪ, ಓಕೆ, ಗುಡ್. ಸೆಲೆಕ್ಷನ್ ಚೆನ್ನಾಗಿದೆ ಈ ಸತಿ ಹಸುಗಳದು, ಇಷ್ಟ ಆಯಿತು ನನಗೆ. ಹ್ಞೂ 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 ಎಚ್ ಎಫ್, ಗಿರ್ರು, ಸಾಯಿವಾಲು, ಈ ಥರ ಸಿಗುವಂಥ ಬ್ರೀಡು ಈ ಸತಿ ಬಂದಿರತಕ್ಕಂಥ ನಮ್ಮ ಕುದುರೆಹಾಳು ಚಮನ್ ಸಾಹೇಬ್ರು ಅವ್ರ ಬಳಿ ಇರ್ತಕ್ಕಂಥ ಬ್ರೀಡ್ ನಿಮಗೆ ಪರಿಚಯ ಮಾಡ್ತಾ ಇರೋದು.
ಇನ್ನು ಹದಿನೈದು ದಿವಸ ಟೈಮ್ ಇದೆ ಸರ್ ಇದು.
ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ಒಂದ್ಕೊಂಡು ಒಂದ್ಕೊಂಡು ಟಾಪ್ ಇದ್ದಾವೆ. ನಿಮಗೆ ಪ್ಯೂರ್ ಎಚ್ ಎಫ್ ಬೇಡ, ಕ್ರಾಸಲ್ಲಿ ಇರಬೇಕು ಅಂತ ಹೇಳಿದ್ರು ತೊಗೊಂಡೋಗ್ರಿ. ನಲ್ವತ್ತು ಸಾವಿರ, ಐವತ್ತು ಸಾವಿರ, ಅರವತ್ತು, ಅರವತ್ತೈದು, ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ ಹೀಗೆ ಬ್ರೀಡ್ ಸಿಗ್ತಾ ಇರೋಂಥದ್ದು ನೀವು ನೋಡ್ತಾ ಇದ್ದೀರಲ್ಲ ನೋಡ್ರಿ. ಇಲ್ಲೂ ಕೂಡ ಒಂದು ಬ್ರೀಡ್ ಇದೆ, ಇದು ಬಾರಿ ನೋಡ್ರಿ. ಇದು ಇದು ಹೆಂಗೈತಿ ಇದು
ಆರಲ್ಲ ಸರ್ ಇದು.
ಅದೊಂದು ಇದಕ್ಕೆ ಇನ್ನು ಪಡ್ಡೇನಾ ಇದು?
ಎಳ್ಳೆ ಕರ ಸರ್, ಎಳ್ಳೆ ಕರ.
ಎರಡನೇ ಕರ. ಹಾಂ ಹಾಂ ಆರಲ್ಲು ಎರಡನೇ ಕರ ಪಡ್ಡೆ ಆಗ್ತದೆ. ಹಾಂ ಅಲ್ಲಿ ಏನೈತೆ ಅಂದ್ರೆ ಆರಲ್ಲು.
ಆರಲ್ಲ ಸರ್, ಹಾಲು ಸರ್, ಎಳ್ಳೆ ಕರ ಇದು
ಹಿಂಗೆ ರೇಟ್ ವಿಚಾರದಾಗ ಹೆಂಗೈತಿ
ಸರ್. ಇದು ಎಪ್ಪತ್ತೆರಡು ಸರ್, ಒಂದು ಅರವತ್ತೆರಡು ಬಂದರೆ ಕೊಡ್ತೀವಿ ಸರ್ ಇದು.
ಓಕೆ, ಸಿಕ್ಸ್ಟಿ ಪ್ಲಸ್ಸಲ್ಲಿದೆ, ರೆಡಿ ಇದೆ.
ಮಣಕ ಚೆನ್ನಾಗಿದೆ, ಸೂಪರ್. ಒಂದು ಹತ್ತು ಲೀಟ್ರ್ ಹಾಲು ಬರುತ್ತೆ ಸರ್ ಇದು.
ಜರ್ಮನ್ನು ಬ್ಲ್ಯಾಕ್. ಹ್ಞೂ, ಮಣಕಲ್ಲ. ಹ್ಞೂ ಏ ನಿಧಾನ ನಿಧಾನ.
ಹಾಂ ಸಾರಿ ಸರ್, ನೀವೆಲ್ಲರ ಕೇಳಿ ನೋಡ್ರಿ ಇದು.
ಹ್ಞೂ ಹೌದು,
ಒಂದು ಹತ್ತು ಲೀಟ್ರ್ ಹಾಲು ಬರುತ್ತೆ ಸರ್. ಫಸ್ಟ್ನೇ ಕರನೇ ಎಂಟು ಲೀಟ್ರ್ ಬಂದಿದೆ. ಇದು ಎಳ್ಳೆ ಕರ ಸರ್, ಆರಲ್ಲಾಗಿದೆ.
ಸಖತ್ ಬ್ರೀಡ್ ಇದು. ಎಷ್ಟು ಚಂದ ಐತಲ್ಲ ಇದು. ಲೋಕಲ್ ಹೊಡಿಬೋದು ಆರಾಮಾಗೆ.
ಹ್ಞೂ ಸರ್, ಮೇಯಕ್ಕೆ ಗೀಯಕ್ಕೆ ಎಲ್ಲರೂ ಬಿಡ್ರಿ ನೀವು, ಅದಕ್ಕೇನಿದಿಲ್ಲ.
ನೀವು ಹಸು ನೋಡ್ತಾ ಇದ್ರೆ ಗೊತ್ತಾಗುತ್ತೆ. ಕೆಲವೊಂದು ಇದರಲ್ಲಿ ಪ್ಯೂರ್ ಬೇಕಂದ್ರೆ ಪ್ಯೂರು, ಲೋಕಲ್ ಬೇಕಂದ್ರೆ ಲೋಕಲ್ಲು.
ಏ ನೀವು ಎಲ್ಲರ ಸಣ್ಣ ಮಕ್ಳು ಇಟ್ಕೊಳ್ಳಿ ಸರ್, ಗ್ಯಾರಂಟಿ ಇದೆ ಆಕಳ ನೋಡ್ರಿ, ಒದಿಯೋದಿಲ್ಲ ಏನಿಲ್ಲ, ಕಡ್ಡಿ ಮೇಲೆ.
ಆಯ್ಕೆ ಚೆನ್ನಾಗಿ ಮಾಡಿದ್ದಾರೆ ಈ ಸತಿ. ಮಿಕ್ಸ್ ಬ್ರೀಡ್ ಆಯ್ಕೆ ಮಾಡಿದ್ದಾರೆ, ಮಿಕ್ಸ್ ಬ್ರೀಡ್ ಆಯ್ಕೆ ಮಾಡಿದ್ದಾರೆ. ಚೆನ್ನಾಗಿದೆ. ಒಂದು ಸಿಕ್ಸ್ಟಿ ಆಸುಪಾಸು ಸಿಗುತ್ತೆ. ಯಾಕೆ ಇಂಥ ಬ್ರೀಡ್ಗಳನ್ನು ನಾನು ಸಜೆಸ್ಟ್ ಮಾಡೋದು ಏನಂದರೆ, ನಿಮ್ಗೆ ಸೆಟ್ ಆಗುತ್ತೆ ಅನ್ನೋದಾದ್ರೆ ಖಂಡಿತ ತಗೊಳ್ಳಿ, ಬರ್ರಿ, ನೇರವಾಗಿ ಭೇಟಿ ಮಾಡಿರಿ. ನೇರವಾಗಿ ಭೇಟಿ ಮಾಡಿ ನೀವು ಆಯ್ಕೆ ಮಾಡ್ಕೊಳ್ಳೋಂಥ ಬ್ರೀಡ್ ಇದಾಗಿರುತ್ತೆ ಅಂತೇಳಿ. ಇದು ಎಷ್ಟು ಲ್ಯಾಕ್ಟೇಷನಪ್ಪ ಇದು? ಆರಲ್ಲ, ಎರಡನೇ ಕರ.
ಈ ಎಳ್ಳೆ ಕರ ಸರ್ ಇದು. ಹ್ಞೂ ಸರ್, ಇನ್ನು ಹದಿನೈದು ದಿವಸ ಟೈಮ್ ಇದೆ ಸರ್ ಇದು.
ಹಾಂ ಹಾಂ ಹ್ಞೂ wow, but heavy H F ಚೆನ್ನಾಗಿದೆ. ರೇಟ್ ಹೆಂಗಿದೆ ಇವಾಗ?
ಸರ್ ಇದು ಏಯ್ಟಿ ಫೈವ್ ಹೇಳ್ತೀವಿ, ಒಂದು ಸೆವೆಂಟಿ ಫೈವ್ ಬಂದರೆ ಕೊಡ್ತೀವಿ ಸರ್ ಇದು.
ಓಕೆ ಓಕೆ
ಫುಲ್ ಸಾದಿ ಸರ್, ನೀವು ಎಲ್ಲರ ಕೇಳಿ, ಒದಿಯೋದು ಗಿದಿಯೋದು ಏನಿಲ್ಲ ಸರ್ ಇದು.
ಹ್ಞೂ ಹ್ಞೂ ಎಚ್ ಎಫ್ ಚಂದ ಸಾಯ್ತಿ ಬರ್ತಾ.
ಆರಲ್ಲ ಸರ್ ಇದು.
ಹ್ಞೂ ಹ್ಞೂ ಎಚ್ ಎಫ್ ಅಲ್ಲಿ ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ ಬ್ರೀಡು. ರೇಟ್ ವಿಚಾರದಾಗೆ ಬಂದಾಗ ಹೆಂಗೆ ಇಮ್ರಾನ್, ರೇಟ್ ವಿಚಾರದಾಗ ಹೆಂಗೆ?
ಸರ್ ಎಂಬತ್ತೈದು ಹೇಳ್ತೀನಿ ಸರ್, ಒಂದು ಎಪ್ಪತ್ತೈದು ಬಂದರೆ ಕೊಡ್ತೀನಿ ಸರ್ ಇದು.
ಸೆವೆಂಟಿ ಸೆವೆಂಟಿ ಫೈವ್ ಅಬೌವ್ ಸಿಕ್ಕರೆ ಕೊಡ್ತಾರೆ. ಇಲ್ಲಿರ್ತಕ್ಕಂಥ ಎಲ್ಲ ಬ್ರೀಡ್ಗಳು ಅವ್ರ ಹತ್ರ ಇದೆ. ನೀವು ನೇರ ಭೇಟಿ ಆದರೆ ತುಂಬ ಒಳ್ಳೆಯದು. ಓಕೆ ಮಾಮ. ಹೆಣ್ಗರ ಹಾಕೈತ್ರಾ?
ಹ್ಞೂ ಸರ್, ಎಣ್ಗಾರ ಹಾಕಿ.
ಜರ್ಮನ್ ಬ್ರೀಡು ಹೆಣ್ಗರ ಇದೆ.
ಎಣ್ಣೆ ಕರ ಸರ್ ಇದು.
ಎರಡನೇ ಕರ. ಹಲ್ಲು?
ಅಲ್ಲೂ ಕಡೆಯಲ್ಲಿ ಇನ್ನೂ ಸವಾಗಿಲ್ಲ ಸರ್, ಇನ್ನೂ ಸಣ್ಣವಿದೆ.
ಹಾಂ
ಕಸ ಎಸ ಎಲ್ಲ ಕ್ಲಿಯರ್ ಆಗಿದೆ ಸರ್ ಇದು.
ಹಾಂ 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 ಇದು ರೇಟ್ ವಿಚಾರದಾಗೆ
ಸರ್ ಇದಕ್ಕೆ ಐವತ್ತೇಳು ಹೇಳ್ತೀನಿ ಸರ್, ನಲವತ್ತೈದು ಬಂದರೆ ಬಿಡ್ತೀವಿ ಸರ್ ಇದು.
ಫಾರ್ಟಿ ತೌಸಂಡ್ಗೆ ರೆಡಿ ಇದೆ ನೋಡ್ರಪ್ಪ, ನಲ್ವತ್ತು ಸಾವಿರ.
ಕರ ಹಾಕಿದೆ, ಕಸ ಎಲ್ಲ ಕ್ಲಿಯರ್ ಆಗಿ ಎಣ್ಗಾರ ಕರ ನೋಡಿ ಸರ್, ಸೂಪರ್ ಆಗಿದೆ.
ಹಾಂ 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 ಫಾರ್ಟಿ ತೌಸಂಡ್.
ಇನ್ನು ಆ ಕಡೆಯಲ್ಲಿ ಸವಾಗಿಲ್ಲ ಸರ್, ಎಣ್ಣೆ ಕರ ಇನ್ನು.
ಹಾಂ ಹಾಂ ಫಾರ್ಟಿ ತೌಸಂಡ್ ಇದೆ. ಎರಡನೇ ಕರ ಅಂತ ನೋಡ್ರಪ್ಪ, ಜರ್ಮನಲ್ಲಿ ಹೆಣ್ಗರ ಬಿದ್ದಿದೆ ಎಚ್ ಎಫ್ ಅಲ್ಲಿ. ಅವಕಾಶ ಯಾರಿಗಿದೆ ಖರೀದಿದು ನೋಡ್ಕೊಂಡು ಖರೀದಿ ಮಾಡ್ಬೋದು. ಜರ್ಸಿ ಎಚ್ ಎಫ್ ಮಿಕ್ಸ್ ಇದೆ ಸ್ವಲ್ಪ
ಹ್ಞೂ ಸರ್,
ಕಂಟ್ರಿ ಆಗಿರುವಂಥ ಬ್ರೀಡ್. ಆರಲ್ಲು ಎರಡನೇ ಕರನ ಇದು.
ಎಣ್ಣೆ ಕರ ಸರ್. ಹ್ಞೂ ಸರ್, ಎಣ್ಣೆ ಕರ.
ಹ್ಞೂ ಹ್ಞೂ
ಯೂಟ್ಯೂಬ್ನಾಗ ಬರ್ತದೆ, ಯೂಟ್ಯೂಬ್ನಾಗ ನೋಡ್ತೀವಿ ಫೋನ್ನಾಗ.
ಒಂದು ನಿಮಿಷ, ಮಳೆ ಬೇರೆ ಹಿಡ್ಕೊಂಡ್ಬಿಟ್ಟಿದೆ, ಜಿಟಿ ಜಿಟಿ ಮಳೆ. ಎಷ್ಟು ರೇಟ್ ಏನು ವಿಚಾರದಾಗ ಹೆಂಗಿದೆ?
ಸರ್ ಇದಕ್ಕೆ ನಲವತ್ತೆಂಟು ಹೇಳ್ತೀನಿ ಸರ್, ಹೆಚ್ಚು ಕಮ್ಮಿ ಕೊಡ್ತೀನಿ ಸರ್, ಒಂದು ಮೂವತ್ತೆಂಟು ಬಂದರೆ ಕೊಡ್ತೀನಿ ಸರ್ ಇದು.
Thirty eight thirty eight thirty ಪ್ಲಸ್ಸಲ್ಲಿ ಇರ್ತಕ್ಕಂಥ ಒಂದು ಎಚ್ ಎಫ್ ಗಿರ್ ಮಿಕ್ಸ್ ಇರ್ತಕ್ಕಂಥ ಬ್ರೀಡ್ ಹಲೋ ಬ್ಲಾಕಲ್ಲಿ.
ಹ್ಞೂ ಸರ್.
ಹಾಂ ಹಾಂ ಹ್ಞೂ ಹಾಂ ಸ್ನೇಹಿತರೆ, ಒಂದು thirty thirty five thirty eight ಆಸುಪಾಸು ಇರ್ತಕ್ಕಂಥ ಬ್ರೀಡು ನೋಡಿರಿ. ಬಂದು ಮತ್ತೊಮ್ಮೆ ನಿಮ್ಗೆ ಹೇಳ್ತಾ ಇದ್ದೀನಿ, ಬಂದು ಹಸು ಪರಿಶೀಲನೆ ಮಾಡ್ಕೊಂಡು ಒಯ್ಯಿರಿ. ಹ್ಞೂ ಸಾಹೇಬ್ರು ಅಂದ್ರೆ ಏನು ಕರಕಟ್ಟೆನಾ? ಹಾಂ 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 ಅದಕ್ಕೆ ಅಲ್ಲ ಆ ಕಡೆ ನೋಡಿದ್ದೆ, ನಮ್ಮ ಚನ್ನಗಿರಿ ತಾಲೂಕು ತ್ಯಾವಣಿ ಕರಕಟ್ಟೆ. ಹಸು ಮಾರಾಟ ವ್ಯಾಪಾರದಲ್ಲಿ ಎತ್ತಿದ ಕೈ, ತುಂಬ ಹಳೆಯ ಕೈ ಜಬ್ಬರ್ ಸಾಹೇಬ್ರಲ್ಲ? ಹೌದು, ಹಾಂ ಹೌದು ಹೌದು ನೋಡಿ, ಒಳ್ಳೇದಾಗಲಿ. ಏನು ಸರ್? ಹಸು ಖರೀದಿ ಮತ್ತು ಮಾರಾಟಕ್ಕೆ ಸಂಬಂಧಪಟ್ಟಂತೆ ಅಣ್ಣವ್ರು ಬಂದಿದ್ದಾರೆ. ಎಲ್ಲರ ಕಣ್ಣು ಇದ್ರ ಮೇಲೆ ಐತೆ ನೋಡ್ರಿ. ಇದು ಇದನ್ನ ನೋಡ್ದೆ ತುಂಬ ಜನ hollow block H F cross ಇದೆ, ಚೆನ್ನಾಗಿತ್ತಲ್ಲ ಬಿಡು, ಸ್ವಲ್ಪ ರೈತರಿಗೆ ಸೆಟ್ ಆಗ್ತತೆ ಅನ್ನೋ ಕಾರಣಕ್ಕೆ ನೋಡ್ತಾರೆ, ಆಯ್ಕೆ ಮಾಡ್ತಾರೆ. ನಿಧಾನ ಆ ಕಡೆ ಬರ್ರಿ, ಈ ಕಡೆ ಫುಲ್ಲು ಮಳೆ ಇರೋ ಕಾರಣ ಹೊರಗಡೆ ಅಂತೂ ಇದಾತ.
ಒಂದ್ ಎರಡು ಹೋದ್ರೆ ಯಾವ್ದಾರ ಒಂದು
ಒಂದ್ ಎರಡು ಮೂರು ವಾರ ಖಾಲಿ ತಗಳ ಈಗ ಬರ್ತಾರ.
ನಾಳೆ ನಾಳೆ ಬರ್ತೈತಿ ಫೋಟೋ, ನಾಳೆ ತೋರಿಸ್ತೀನಿ.
ಈಗ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಈಗ ಬರ್ತೀವಪ್ಪ ನಾವು ಎಲ್ಲೋದ್ರೆ.